ಆರೋಪ ಎಲ್ಲ ದಾಖಲೆ ಸಮೇತ ಇದೆ ಇಲ್ಲಿವರೆಗೆ ಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಯಾವುದೇ ರೀತಿಯಾದಂತಹ ಇಲ್ಲ ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡಿರ್ತಕ್ಕ ಮಾತಾಡ್ತಕ್ಕ ಮಾಡಿರ್ತಕ್ಕಂಥ ಆರೋಪದಲ್ಲಿ ದೇರ್ ಇಸ್ ನೋ ಕನ್ಕ್ಲೂಸಿವ್ ದೇರ್ ದೇರ್ ಇಸ್ ನೋ ಒನ್ ಎವಿಡೆನ್ಸ್ ಇಲ್ಲಿ ಕೃಷ್ಣ ಬೈರಗೌಡರು ದಿನೇಶ್ ಗುಂಡೂರಾವ್ ಅವರು ನಾವು ಇರತಕ್ಕಂಥದ್ದು ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಎಂದು ನಾವು ಮಾತನಾಡ್ತಾ ಹಾಗಾಗಿ ಹಂಗಾಗಿ ನಾಟ್ ವೇಸ್ಟ್ ಮಚ್ ಟೈಮ್ ದಿನೇಶ್ ಗುಂಡು ಅವರು ಹೇಳಿದಾಗ ಇವತ್ತು ನೈತಿಕತೆ ಇವತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು ಇದಕ್ಕೆ ಯಡಿಯೂರಪ್ಪ ಸಾಹೇಬರು ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು ಎಲ್ಲ ರೀತಿಯೂ ಹೆಚ್ಚಾಗಿ ಬಿಜೆಪಿಯವರು ದಯಮಾಡಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಿ ನೀವು ನಿಮ್ದೇ ಆದಂತ ಗೌರ್ನರ್ ಇದಾರೆ ಗವರ್ನರಿಗೆ ಹೋಗಿ ಪುನಃ ತನಿಖೆ ಮಾಡಕ್ಕೆ ಕೇಳಬೇಕು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯವರು ಇದಕ್ಕೆ ಬರೀಬೇಕು ವಾಪಸ್ಸಿಲ್ಲ ಯಾಕಂದರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬರೀತಾ ಇದ್ದಾರೆ ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನೇರವಾಗಿ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವ್ರ ಎಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗೆ ಲೆಟರ್ ಬರೀಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಅಗ್ದವನ್ನು ಮಾಡ್ತೀವಿ ಇದು ಮೊದಲನೇ ರಿಲೀಸ್ ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಅಂತ ಮಾಡ್ತೀವಿ ಯಾಕಂದ್ರೆ ಇವರು ನಮ್ಮ ಮೂಡ ಕೇಸ್ ನಲ್ಲಿ ಏನ್ ಹೇಳ್ತಿದಾರೆ ನಾನು ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೀ ಹದಿನಾಲ್ಕು ಸೈಟಿಗೆ ಯಾಕೆ ಯಾರ್ಯಾರು ಇನ್ವರ್ಟ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ ನೂರ ಇಪ್ಪತ್ತೈದು ಸೈಟ್ ಯಾರು ಮೇಲೆ ಪ್ರಾಸಿಕ್ಯೂಶನ್ ಇಲ್ಲ ಬಿಜೆಪಿ ಆಡಳಿತ ಬಿಜೆಪಿ ಬಿಜೆಪಿ ಅವರು ಸೈಟ್ ಕೊಟ್ಟು ನಮ್ಮ ಮೇಲೆ ಗೂಪೆ ಇವತ್ತು ಇಲ್ಲಿಗೆಲ್ಲ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ಕುಮಾರಸ್ವಾಮಿ ಅವರ ನೋಟ್ ತರಿಸ್ತಾರೆ ಮುಖ್ಯಮಂತ್ರಿ ಆಗಿ ಎಷ್ಟೋ ಫೈಲ್ಗಳು ನೋಟಿಫಿಕೇಶನ್ ಬರ್ತವೆ ಪರ್ಟಿಕ್ಯುಲರ್ ಆಗಿ ಪಿಕ್ ಅಂಡ್ ಚೂಸ್ ಮಾಡ್ತಾರೆ ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ ಇವರು ಪಿಕ್ ಅಂಡ್ ಚೂಸ್ ಮಾಡಿದ ನಂತರ ಡಿನೋಟಿಫಿಕೇಶನ್ ಐ ಥಿಂಕ್ ಸೆವೆಂಟಿ ಏಟ್ ಸರ್ ಸೆವೆಂಟಿ ಟೂ ಅಕ್ವಿಷನ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿದ್ಮೇಲೆ ದುಡ್ಡು ಆಲ್ರೆಡಿ ಕೋರ್ಟ್ ನಲ್ಲಿ ಕೊಟ್ಬಿಟ್ಟಿರ್ತೀವಿ ಓನರ್ ಕೂಡ ದುಡ್ಡು ಪಡೆದ್ಬಿಟ್ಟಿರ್ತಾನೆ ಸರ್ಕಾರದಲ್ಲಿ ಇರ್ತಕ್ಕಂಥ ಆಸ್ತಿ ಬಿಡಿಎನ್ ಇರ್ತಕ್ಕಂಥ ಆಸ್ತಿನ ಎಲ್ಲಾ ಆಫೀಸರ್ಗಳು ಗಳು ಕೆಳಗಿನ ಮೇಲ್ವರಿಗೆ ವಿಶೇಷವಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾನೂನಲ್ಲಿ ಪ್ರಾವಿಷನ್ ಇಲ್ಲ ಮಾಡಕ್ ಬರಲ್ಲ ಡಿನೋಟಿಫಿಕೇಶನ್ ಬರ್ದ್ಮೇಲೆ ಕೂಡ ಇವರು ಯಾವುದೇ ಒಂದು ಲೀಗಲ್ ಒಪಿನಿಯನ್ ಪಡೆಯೋದಿಲ್ಲ ಆಯಿತು ಮುಂದೆ ಅಧಿಕಾರಕ್ಕೆ ಬಂದ್ರು ಅಟ್ಲೀಸ್ಟ್ ಶುಡ್ ಅಪ್ಲೈಡ್ ಮೈಂಡ್ ಒಂದು ಲೀಗಲ್ ಒಪಿನಿಯನ್ ತಗೋಬೇಕು ಎ ಜಿ ಒಪಿನಿಯನ್ ತಗೋಬೇಕು ಯಾವುದೇ ರೀತಿಯಾದಂತಹ ಒಪಿನಿಯನ್ ತಗೊಳ್ಳಾರ ನೇರವಾಗಿ ಇವರೇ ಡಿಒರ್ಟಿಫೈಕೇ ಮಾಡಿ ಆದೇಶವನ್ನು ಮಾಡ್ತಾರೆ ಅದಕ್ಕೆ ದಿನೇಶ್ ಗುಂಡ್ರಾ ಅವರು ಕೇಳಿರ್ತಕ್ಕಂಥದ್ದು ನಿಮಿಬ್ರು ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಹೇಳಿ ಕೂಡಲೇ ಇವತ್ತು ಇವ್ರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೀವು ಕೇಂದ್ರ ಸಚಿವರಾಗಿದ್ರಿ ನೀವು ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ಗ್ರಾಮ್ ಮಾಡ್ತೀವಿ ಅಲ್ಲೇ ನೋಡ್ ಟೂ ಲೇಟ್ಸ್ ವರ ಗುಡ್ ನೀಡಿ ಅಂತ ಹೇಳ್ತಾರೆ ಸ್ವಲ್ಪ ಲೇಟ್ ಆಗಿದೆ ಬಟ್ ದೇರ್ಸ್ ದ ಇಟ್ ಈಸ್ ಫುಡ್ ಸೊ ಅದಕ್ಕೆ ಕ್ಷಮೆ ಇರಲಿ ಈಗ ಇವರೇನು ಹೈಕೋರ್ಟ್ ಅವರಿಗೆ ಮಜಾ ಮಾಡಿತು ಅವಾಗ ಮಾರ್ಗ ರೆಸ್ಪಾನ್ಸಿಬಿಲಿಟಿ ಬಿಟ್ಟಿರಲಿತ್ತು ಬಿಜೆಪಿ ಅವರಿಗೆ ಪಿಯವರಿಗೆ ಹೈಕೋರ್ಟ್ ಹೈ ಕೋರ್ಟ್ ರಿಜೆಕ್ಟ್ ಅಪ್ಲಿಕೇಶನ್ ಅಲ್ಲಿ ಪ್ರಾಸಿಕ್ಯೂಷನ್ ಹಾಕ್ಬಾರ್ದಂಥ ಲೋಕಾಯತ ಹೋಗಿ ಹೋಗ್ಬಿಡುತ್ತೋ ಇದಲ್ಲ ಅವಾಗ ಹೈಕೋರ್ಟ್ ಅದಕ್ಕೆ ವಾಪಸ್ ಕೊಟ್ಟಾದ್ಮೇಲೆ ಇವ್ರ ಇವ್ರದೇ ಮಾರಾಲಿಟಿ ಏನಿರಲಿಲ್ಲ ಮಾರಲಿಟು ಮಾರಲಿಟಿಂತ ಇದರ್ ಟಾಪಿಂಗ್ ಬಟ್ ಮಾರಾಲಿಟಿ ರೈಟ್ ಇಂದ ಗೋರ್ಮೆಂಟ್ ಔಟ್ ಸೈಡ್ ದ ಗೌರ್ಮೆಂಟ್ ಗೋರ್ಮೆಂಟ್ ಜಾಯಿಂಟ್ ಬಟ್ ಮಾರಾಲಿಟಿ ಇಶ್ಯೂ ಬಂದಾಗ ವಾಟ್ ಇಸ್ ದೇರ್ ನಾವು ಟಾಪಿಂಗ್ ಬಟ್ ಕೋರ್ ಮಾರಾಲಿಟಿ ಎಸ್ ಪೊಲಿಟಿಕಲ್ ಆಲಿಗೇಶನ್ಸ್ ಇರಬಹುದಿಲ್ಲ ಅದು ಬಟ್ ನಾವು ಕ್ವಶನ್ ಮಾರಾಲಿಟಿ ದಿನಾಂಗಡಿಕಿಂದ ನಮಗೆ ಮಾರಾಟ ಬಗ್ಗೆ ಪಾಠ ಮಾಡ್ತಾರೆ ಇವ್ರು ಮಾರಂಟಿಯರ್ ಈಗ ಈಗ ಕಾನ್ಶಿಯಸ್ ಆಗಿಬ್ರು ಸೈನ್ ಮಾಡಿದು ಆರ್ ಕಾನ್ಶಿಯಸ್ ಈ ಫೈಲ್ ಇಬ್ರು ಸೈನ್ ಮಾಡಿದ್ರೆ ಇಲ್ಲ ಅದೇ ಪ್ರಶ್ನೆ ಸೈನ್ ಮಾಡಿದ್ರು ಇಲ್ಲ ಈಗ ಅದಕ್ಕೆ ಸೈನ್ ಮಾಡಿದ ಅಂತ ಹೇಳ್ತಾರು ನೀವು ಕೇಳಿ ನನಗೆ ನೆನಪಿಲ್ಲ ನಂಗೆ ಸೈನ್ ಅಲ್ಲ ಅಂತ ಹೇಳ್ತಾರೆ ಅದಕ್ಕೆ ನೋ ದಿಸ್ ಪೀಪಲ್ ಆರ್ ಸೈನ್ ಅವರ್ ನಾಟ್ ಗೊತ್ತಾಗ